ನಿಗಾ ಇಡಲಾಗಿತ್ತು. ಅಲ್ಲೆಲ್ಲ ಹೂವು ಹಾಕ್ತಿದ್ದಾರೆ ನೋಡಿ, ಆ ಹೂವನ್ನು ಕೂಡ ಚೆಕ್ ಮಾಡಿಯೇ ಒಳಗಡೆ ಬಿಟ್ಟಿರೋದು, ಯಾವುದೂ ಹಾಗೆ ಒಳಗಡೆ ಬಿಟ್ಟಿಲ್ಲ. ಮತ್ತೆ ನೋಡಿ ದೃಶ್ಯ ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ಹೂವಿನ ಮಳೆ ಸುರಿಸ್ತಿದ್ದಾರೆ. ಅವರು ಕೂಡ ಆ ಹೂವನ್ನು ತೆಗೆದು ಜನರಿಗೆ ವಾಪಸ್ ಹಾಕ್ತಾ ಇರುವಂಥದ್ದು. ಅಂದರೆ ಅಷ್ಟು ಖುಷಿ ಇರುತ್ತೆ. ನಾವು ಈ ಹಿಂದೆಲ್ಲ ರಾಜರ ಆಡಳಿತ ಇದ್ದಾಗ ರಾಜರು ಬರುವಾಗ ಇದೇ ರೀತಿಯಾಗಿ ಪ್ರಜೆಗಳೆಲ್ಲ ಖುಷಿ ಪಡ್ತಿದ್ರು. ಈಗ ನಮ್ಮನ್ನು ಆಳ್ ಆಳ್ತಾ ಇದ್ದಾರೆ, ನಮ್ಮ ಪ್ರತಿಯೊಂದನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ, ದೇಶವನ್ನು ಕಾಯ್ತಾ ಇದ್ದಾರೆ, ಉನ್ನತ ಹುದ್ದೆಯಲ್ಲಿದ್ದಾರೆ ಅಂತ ಅಂದಾಗ ನಾವು ಅವರಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಪ್ರೀತಿಯಿಂದ ಕಾಣಬೇಕು ಅದಿಲ್ಲಿ ಕಾಣಿಸ್ತಾ ಇದೆ. ಒಂದು ಪ್ರಧಾನಿ ಹುದ್ದೆ ಅನ್ನೋದು ಸುಮ್ಮನೆ ಅಲ್ಲ, ಇಡೀ ದೇಶವನ್ನು ಕಾಯೋದ್ರ ಜೊತೆಗೆ ಇಡೀ ಜನರ ಪ್ರೀತಿಯನ್ನು ವಿಶ್ವಾಸವನ್ನು ಗಳಿಸುವಂಥದ್ದು. ಆ ಕೆಲಸವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೇ ರೈ ಇಲ್ಲಿನ ಜನರು ಕೂಡ ಯಾವಾಗ ಬರ್ತಾರೆ ಅಂತ ಗೊತ್ತಾಯ್ತೋ, ಅಂದರೆ ಕಾರ್ಯಕ್ರಮಗಳೆಲ್ಲ ಪ್ಲ್ಯಾನ್ ಆಯ್ತಲ್ಲ ಮುಂಚಿತವಾಗಿ, ಆಗಿನಿಂದ ಕಾತುರರಾಗಿದ್ದರು. ಇವತ್ತು ನಾಳೆ ಅಂತ ದಿನ ಎಣಿಸ್ಕೊಂಡು ಇವರನ್ನು welcome ಮಾಡ್ಕೊಳ್ತಾ ಇರೋದು.
ಪ್ರಧಾನಿ narendra modi ಅವರಿಗೆ ಉಡುಪಿಯಲ್ಲಿ ಭರ್ಜರಿ ಸ್ವಾಗತ ಸಿಗ್ತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದ ಮೋದಿಯವರು ಅಲ್ಲಿಂದ ನೇರವಾಗಿ ಹೆಲಿಕಾಪ್ಟರ್ ಮೂಲಕ ಉಡುಪಿಯತ್ತ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಉಡುಪಿ ಹೆಲಿಕಾಪ್ಟರ್ಗೆ ಆಗಮಿಸಿದ್ರು. ಪ್ರಧಾನಿ narendra modi ಅವರು ಉಡುಪಿಗೆ ಆಗಮಿಸಿದ್ದು ಕೃಷ್ಣನಗರಿಯಲ್ಲಿ ಭರ್ಜರಿ ಸ್ವಾಗತ ದೊರಕ್ತಾ ಇರೋದನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಅಲ್ಲಿಂದ ಸುಮಾರು ಒಂದು ಪಾಯಿಂಟ್ ಎಂಟು ಅಲ್ಲಿಗೆ ಎರಡು ಕಿಲೋಮೀಟ್ರು ದೂರದವರೆಗೆ ರೋಡ್ ಶೋವನ್ನು ನಡೆಸ್ತಾ ಇರೋದು. ಮೋದಿ ಅವರನ್ನು ನೋಡೋದಕ್ಕೆ ರಸ್ತೆ ಬದಿಯಲ್ಲಿ ಜನರು ಕಿಕ್ಕಿರಿದು ನಿಂತಿದ್ದು ಅವರಿಗೆ ಸ್ವಾಗತವನ್ನು ಕೋರ್ತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಇಲ್ಲಿಂದ ನೇರವಾಗಿ ಕೃಷ್ಣ ಮಠಕ್ಕೆ ತೆರಳುವಂಥದ್ದು. ಸೊ ಅಲ್ಲಿ ಕನಕನ ಕಿಂಡಿ ಸ್ವರ್ಣಲೇಪನ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ತೀರ್ಥ ಮಂಟಪ ಅನಾವರಣದಲ್ಲಿ pm modi ಭಾಗಿಯಾಗ್ತಾರೆ. ಲಕ್ಷಕಂಠ ಗೀತ ಗಾಯನ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಭಗವದ್ಗೀತೆಯ ಹತ್ತು ಶ್ಲೋಕಗಳನ್ನು ಮೋದಿಯವರು ಇಲ್ಲಿ ಪಠಿಸಲಿದ್ದಾರೆ. ಅವರನ್ನು ನೋಡಿಕೊಂಡು ಜನ ಕೂಡ ಸಾಕ್ತಾ ಇರುವ ದೃಶ್ಯವನ್ನು ನೀವು ಗಮನಿಸ್ತಾ ಇರ್ಬೋದು. ಅವರ ಈ ರೋಡ್ ಶೋ ಹೇಗೆ ಸಾಗ್ತಾ ಇದೆಯೋ ಹಾಗೇನೆ ಜನರು ಕೂಡ ರಸ್ತೆಯ ಅಕ್ಕಪಕ್ಕದಲ್ಲಿ ಸಾಕ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ಕಡೆಯಲ್ಲಿ ಅವರನ್ನು ಕೈ ಬೀಸೋದು, ಅವರಿಗೆ ವಿಶ್ ಮಾಡೋದು, ಕಟ್ಟಡಗಳ ಮೇಲಿಂದ ಎಲ್ಲ ನಿಂತು ಮೋದಿಯವರನ್ನು ನೋಡ್ತಾ ಇರೋದನ್ನು ನೀವು ನೋಡ್ತಾ ಇರ್ಬೋದು. ಮೊಬೈಲ್ ಮುಖಾಂತರವಾಗಿ ಕೆಲವರು ಫೋಟೋ ತೆಗೆದುಕೊಳ್ತಿದ್ದಾರೆ, ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ಭದ್ರತೆ ವ್ಯವಸ್ಥೆ ಇತ್ತು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದ್ದು ಹೀಗೆ ಇರಬೇಕು, ಹೀಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೆಲ್ಲ. ಸೊ ಅದೆಲ್ಲವನ್ನ ಪಾಲನೆ ಮಾಡಿಕೊಂಡು ಮೋದಿಯವರನ್ನು ನೋಡೋದಕ್ಕೆ ಅಂತ ಬಂದು ನಿಂತಿರುವಂಥ ದೃಶ್ಯಗಳನ್ನು ನೀವು ನೋಡ್ತಾ ಇರ್ಬೋದು. ಇದು ಮೋದಿ ಮೋದಿ ಅನ್ನುವಂಥ ಕೂಗು, ಅಭಿಮಾನಿಗಳಿಂದ ಹರ್ಷೋದ್ಗಾರ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕೃಷ್ಣ ಮಠಕ್ಕೆ ರೀಚ್ ಆಗ್ತಾರೆ. ಅಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಜನರತ್ತ ಕೈ ಬೀಸಿ ಸಾಕ್ತಾ ಇದ್ದಾರೆ ಪ್ರಧಾನಿ narendra modi. ಜನರು ಕೂಡ ಅಷ್ಟೇ ಖುಷಿಯಿಂದ ಅವರನ್ನು ಬರಮಾಡ್ಕೊಳ್ತಾ ಇರೋದು, welcome ಮಾಡ್ಕೊಳ್ತಾ ಇರೋದು. ಭದ್ರತೆ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಪ್ರತಿ ಒಂದನ್ನು ಕೂಡ ಅಬ್ಸರ್ವ್ ಮಾಡಲಾಗ್ತಾ ಇದೆ. ಎಲ್ಲಿಂದ ಯಾರು ಹೂ ಹಾಕ್ತಾ ಇದ್ದಾರೆ, ಎಷ್ಟು ಜನ ಭಾಗಿಯಾಗಿದ್ದಾರೆ, ಎಲ್ಲೆಲ್ಲಿ ನಿಂತು ನೋಡ್ತಾ ಇದ್ದಾರೆ, ಪ್ರತಿ ಒಂದನ್ನು ಕೂಡ ಗಮನಿಸಲಾಗ್ತಾ ಇದೆ. ಕಲ್ಸಂಕದವರಿಗೆ ಪ್ರಧಾನಿ modi roadshow ವನ್ನು ಮಾಡಲಿದ್ದಾರೆ. ಉಡುಪಿಯಲ್ಲಿ ಪ್ರಧಾನಿ ಮೋದಿಯವರಿಗೆ ಅದ್ಧೂರಿಯಾದಂಥ ಸ್ವಾಗತವನ್ನು ಕೋರಲಾಗ್ತಿರುವಂಥ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಿ.